TEJ PRABHU NEWSಗೆ ಸ್ವಾಗತ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಸ್ವಾಮಿಗಳು, ಶಂಕರಾಚಾರ್ಯ ಮಠ, ಸಂಕೇಶ್ವರ್, ಕರ್ವೀರ್ ಇವರ ಹುಟ್ಟುಹಬ್ಬ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣೆ ಮತ್ತು ಉಚಿತ ಔಷಧ ವಿತರಣೆ ರವಿವಾರ ದಿನಾಂಕ 27 ಜುಲೈ 2025ರಂದು ಮುಂಜಾನೆ 9ರಿಂದ ಮಧ್ಯಾಹ್ನ 1 ಗಂಟೆವರೆಗೆ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಸದ್ಭಕ್ತರು ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಮತ್ತು ಉಚಿತ ಔಷಧ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಎಂದು ಈ ಮೂಲಕ ವಿನಂತಿ ಮಾಡಿಕೊಳ್ಳಲಾಗಿದೆ.
ಸಲ್ಲಿಸುತ್ತಾ, ಶ್ರೀ ಶಂಕರಲಿಂಗ ದೇವರಿಗೆ ನಮಸ್ಕರಿಸುತ್ತಾ, ಇವತ್ತಿನ ವಿಷಯವೇನೆಂದರೆ ಶ್ರೀಮದ್ ಜಗದ್ಗುರು ಶ್ರೀ ಶಂಕರಾಚಾರ್ಯ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಸ್ವಾಮೀಜಿಯವರ 28/7, ಅಂದರೆ 28 ಜುಲೈ 2025ರಂದು ಅವರ ಹುಟ್ಟುಹಬ್ಬ ಕಾರ್ಯಕ್ರಮದ ಕಾರಣ ಇವತ್ತಿನ ದಿನ ಈ ಪ್ರೆಸ್ ಮೀಟನ್ನು ಕರೆಯಲಾಗಿದ್ದು, 28ನೇ ತಾರೀಕಿಗೆ ಶಿಬಿರವನ್ನು ಆಚರಿಸುತ್ತಿದ್ದೇವೆ. ಅಂದರೆ ಮೆಡಿಕಲ್ ಕ್ಯಾಂಪ್ 27, 28 ಈಗ ಎರಡು ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಆ ಕಾರ್ಯಕ್ರಮದ ಬಗ್ಗೆ ಹೇಗೆ ನಡೀತವೆ, ಏನು ನಡೀತವೆ ಅಂತ ನಮ್ಮ ವಿಕಾಸ್ ಪಾಟೀಲ್ ಸರ್ ಅವರು ಮತ್ತು ಮಂದಾರ್ ಸರ್ ಅವರು ತಿಳಿಸಿ ಹೇಳ್ತಾರೆ. ಮತ್ತು ಈ ಎಲ್ಲ ಕಾರ್ಯಕ್ರಮದ ಉಸ್ತುವಾರಿಯನ್ನು ಅವರು ತಗೊಂಡಿದ್ದಾರೆ. ಅವರ ಇದರಲ್ಲಿ ನಾವು ಮಾಡ್ತಾ ಇದ್ವಿ. ಅವರೆಲ್ಲ ನಿಮಗೆಲ್ಲ ತಿಳಿಸ್ಕೊಡ್ತಾರೆ. ಈಗ ಇಷ್ಟು ಹೇಳಿ ನಮ್ಮ. ನಮಸ್ಕಾರ.
ಈ ಆರೋಗ್ಯ ಶಿಬಿರದಲ್ಲಿ ಚಿಕಿತ್ಸೆ ನೀಡುವ ವೈದ್ಯರು ಆಗಮಿಸಲಿದ್ದಾರೆ. ಆ ವೈದ್ಯರ ಹೆಸರುಗಳು: ಡಾಕ್ಟರ್ ಶರತ್ ದೇಸಾಯಿ, ಕ್ಯಾನ್ಸರ್ ರೋಗ ತಜ್ಞರು, ಡಾಕ್ಟರ್ ಜಯಪ್ರಕಾಶ್ ಕರಜ್ಗೆ, ಹೋಮಿಯೋಪತಿಕ್, ಡಾಕ್ಟರ್ ಶಶಿಕಾಂತ್ ಕೋರೆ, ಎಲುಬು ತಜ್ಞರು, ಡಾಕ್ಟರ್ ಸೋಮಶೇಖರ್ ಪಾಟೀಲ್, ಚರ್ಮರೋಗ ತಜ್ಞರು, ಡಾಕ್ಟರ್ ಮೌನೇಶ್ ಕೊಪ್ಪಳ್, ಅರವಳೆ ತಜ್ಞರು, ಡಾಕ್ಟರ್ ಪ್ರಶಾಂತ್ ಬಸ್ತವಾಡಿ, ಎಲುಬು ತಜ್ಞರು, ಡಾಕ್ಟರ್ ಪ್ರತಿಭಾ ಪಟ್ಟಣಶೆಟ್ಟಿ, ಬಾಲರೋಗ ತಜ್ಞರು, ಡಾಕ್ಟರ್ ಸಂತೋಷ್ ಪಾಟೀಲ್, ಆಯುರ್ವೇದ ನೇತ್ರ ತಜ್ಞರು, ಡಾಕ್ಟರ್ ನಾಗಭೂಷಣ್ ಚೌಗುಲ, ನೇತ್ರ ತಜ್ಞರು, ಡಾಕ್ಟರ್ ಸುನಿಲ್ ಅಳ್ತೇಕರ್, Homeopathic plus general medicine, Doctor Supriya Haval, ಸ್ತ್ರೀ ರೋಗ ತಜ್ಞರು, Doctor Chandrakant Patil, general medicine, Doctor Kiran Patil, neurology ತಜ್ಞರು, ಡಾಕ್ಟರ್ ವೈಭವ್ ಭಿಡೆ, ದಂತ ತಜ್ಞರು, ಡಾಕ್ಟರ್ ವಿಕಾಸ್ ಪಾಟೀಲ್, ಹೃದಯ ರೋಗ ತಜ್ಞರು, ಡಾಕ್ಟರ್ ಬಸವರಾಜ್ ಬಾಡ್ಕರ್, ದಂತ ತಜ್ಞರು, ಡಾಕ್ಟರ್ ಮಂದಾರ್ ಹವಳ್, ಬಾಲರೋಗ ತಜ್ಞರು, ಡಾಕ್ಟರ್ ಶಕ್ತಿ ಕೊಪ್ಪಲ್, ಸ್ತ್ರೀರೋಗ ತಜ್ಞರು, ಡಾಕ್ಟರ್ ಶರ್ವಾನಿ ಬಸ್ತವಾಡಿ, ನೇತ್ರ ತಜ್ಞರು, ಡಾಕ್ಟರ್ ಬಸವರಾಜ್ ಉಟ್ಗೆ, MD physician, Doctor ಚಂದು ಮೇತ್ರಿ ಪಂಚಕರ್ಮ ತಜ್ಞರು, ಡಾಕ್ಟರ್ ಕೌಸ್ತುಭ್ ಖಂಡ್ಕೆ ಕಿವಿ ಮೂಗು ಗಂಟಲು ತಜ್ಞರು, doctor Girish Kulkarni homeopathic, doctor Murugesh Kulkarni physiotherapy, doctor Manohar Malwade general surgeon, doctor Amaregowda ಕಾಯ ಚಿಕಿತ್ಸೆ ತಜ್ಞರು, ಡಾಕ್ಟರ್ ರಾಹುಲ್ ಪಾಟೀಲ್ ಮನೋತಜ್ಞ ವೈದ್ಯರು. ಅದಲ್ಲದೆ ಉಚಿತ ಔಷಧ ವಿತರಣೆ, ಔಷಧ ವ್ಯಾಪಾರಿಗಳ ಅಭಿವೃದ್ಧಿ ಸಂಘ ಸಂಕೇಶ್ವರ್, ಶ್ರೀ ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಶ್ರೀ ಜಯಪ್ರಕಾಶ್ ಸಾವಂತ್. ತಾವೆಲ್ಲರೂ ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಭಾಗವಹಿಸಿ ಮತ್ತು ಲಾಭವನ್ನು ಪಡೆದುಕೊಳ್ಳಿ. TEJ PRABHU NEWS, Sankeshwar.
ಈ ಬರೋ 28ಕ್ಕೆ ನಮ್ಮ ಶಂಕರ್ಲಿಂಗ ಮಠದ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಸಚ್ಚಿದಾನಂದ ಅಭಿನವ್ ವಿದ್ಯಾನು ಸಿಂಹ ಭಾರತಿ ಸ್ವಾಮೀಜಿ ಶಂಕರಾಚಾರ್ಯ ಮಠ ಸಂಕೇಶ್ವರ ಅವರದ್ದು ಹುಟ್ಟುಹಬ್ಬದ ಕಾರ್ಯಕ್ರಮ ನಿಮಿತ್ತ ನಮ್ಮ ಸಂಕೇಶ್ವರದಲ್ಲಿ ನಾವು ಅದು ಒಂದು ದಿನ ಮುಂಚೆ, ಅಂದರೆ 27 ರವಿವಾರ ದಿನ ಒಂದು ಮೆಡಿಕಲ್ ಕ್ಯಾಂಪನ್ನು ಆಯೋಜಿಸಿದ್ದೇವೆ. ಈ ಕ್ಯಾಂಪದಲ್ಲಿ ಹಲವಾರು ವಿಭಾಗ, ಆಲೋಪತಿ, ಆಯುರ್ವೇದಿಕ್, ಹೋಮಿಯೋಪತಿ, ಡೆಂಟಲ್ ಮತ್ತು ಫಿಸಿಯೋಥೆರಪಿ ಎಲ್ಲವನ್ನೂ ಇನ್ವಾಲ್ವ್ ಮಾಡಿದ್ದೇವೆ. ಎಲ್ಲರೂ ಬಂದು ಸರ್ವಿಸ್ ಕೊಡ್ತಾರೆ. ಸುಮಾರು 20ಕ್ಕಿಂತ ಜನ ಜಾಸ್ತಿ ಡಾಕ್ಟರ್ ಸ್ಪೆಷಲಿಸ್ಟ್ ಇಲ್ಲಿ ಬರ್ತಾ ಇದ್ದಾರೆ. ಆಲೋಪತಿದಲ್ಲಿ ಗೈನೆಕ್ ಡಿಪಾರ್ಟ್ಮೆಂಟು, ಮೆಡಿಸಿನ್ನು, ಪಿಡಿಯಾಟ್ರಿಕ್ಸು, ಹಾಗೆ ಆರ್ಥೋ, ಕಣ್ಣಿಂದು, cancer doctor specialist doctor Sharath Desai ಅವರು, ಹಾಗೆ ಕೊಲ್ಲಾಪುರದಿಂದ ಒಬ್ಬರು ಯೂರಾಲಜಿ ಡಾಕ್ಟರ್ ಬರ್ತಾ ಇದ್ದಾರೆ. ಹಲವಾರು ಆಯುರ್ವೇದಿಕ್ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಕೃಷ್ಣ ಹಾಸ್ಪಿಟಲ್ದಿಂದ ತುಂಬ ಜನ ಡಾಕ್ಟರ್ಸ್ ಬರ್ತಾ ಇದ್ದಾರೆ. ಹಾಗೆ ಹೋಮಿಯೋಪತಿ, ಆಯುರ್ವೇದಿಕ್ ಸಂಕೇಶ್ವರದ ಡಾಕ್ಟರ್ಸು ಬರ್ತಾ ಇದ್ದಾರೆ. ಡೆಂಟಲ್ ಡಾಕ್ಟ್ರು ಬಿಡೇಸರು ಹಾಗೂ ಅವ್ರ ಟೀಮ್ ಇಲ್ಲಿ ಬರ್ತಾ ಇದೆ. ಸೊ ಈ ಎಲ್ಲ ಇದು ಸ್ಪೆಷಲಿಟಿ ಇಲ್ಲಿ ಇರ್ತದೆ. ಹಾಗೆ ನಾನು ಜನಸಾಮಾನ್ಯರಿಗೆ ಎಲ್ಲರಿಗೂ ವಿನಂತಿ ಏನಂದರೆ, ಸಾಧ್ಯ ಆದಷ್ಟು ಜನರು ಇಲ್ಲಿ ಬಂದು ಅದರ ಸದುಪಯೋಗ ತಗೊಳ್ಳಿ. ಹಾಗೆ ಫ್ರೀ ಮೆಡಿಸಿನ್ಸ್ ಎಷ್ಟು ಸಾಧ್ಯದ ಅಷ್ಟು ಕೊಡಲಿಕ್ಕೂ ಆಯೋಜಿಸ್ತಾ ಇದ್ದೇವೆ. ನಮ್ಮ ಮೆಡಿಸಿನ್ ಡಿಪಾರ್ಟ್ಮೆಂಟ್ ಸಂಕೇಶ್ವರ ಫಾರ್ಮಸಿ ಡಿಪಾರ್ಟ್ಮೆಂಟಿಂದ ಮಲ್ಲಿಕಾರ್ಜುನ್ ಪಟ್ಟಣ ಶೆಟ್ಟಿಯವರು ಹಾಗೂ ಜೈ ಸಾವಂತ್ ಅವರು ಇದರ ಮೆಡಿಸಿನ್ಸ್ ಎಷ್ಟು ಸಾಧ್ಯ ಅಷ್ಟು ಅರೇಂಜ್ ಮಾಡೋಕ್ಕೂ ನೋಡ್ತಾ ಇದ್ದಾರೆ. ಹಾಗೆ ನಾವು ಎಲ್ಲರೂ ಅದು ಅರೇಂಜ್ ಮಾಡೋಕೆ ನೋಡ್ತಾ ಇದ್ದೀವಿ. ಸೊ ಈ ಸದುಪಯೋಗ ಎಲ್ಲರೂ ತಗೊಳ್ಳಿ. 28ನೇ ತಾರೀಕು ಆದಂಥ ಬರ್ಡೇ ದಿನಾನು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಹಾಗಾಂವದವರು ಒಂದು ಬ್ಲಡ್ ಕ್ಯಾಂಪ್ ಅರೇಂಜ್ ಮಾಡ್ತಾ ಇದ್ದಾರೆ. ಹಾಗೆ ಸಪ್ರೇಟಾಗಿ ಒಂದು ಕೊಲ್ಲಾಪುರದ ಆಯುರ್ವೇದಿಕ್ ಟೀಮು 28ನೇ ತಾರೀಕು ಬಂದು ಇಲ್ಲಿ ಆಯುರ್ವೇದಿಕ್ ಕ್ಯಾಂಪು ನಡೆಸ್ತಾ ಇದೆ. ಸೊ 27, 28 ಈ ಎರಡು ದಿನ ಎಲ್ಲರೂ ಈ ನಮ್ಮ ಶಂಕರ್ಲಿಂಗ ಮಠಕ್ಕೆ ಸಾಧ್ಯ ಜನ ಬಂದು ಎರಡೂ ಕ್ಯಾಂಪದ್ದು ಸಾಧ್ಯ ಆದಷ್ಟು ಉಪಯೋಗ ತಗೊಳ್ಳಿ ಅಂತ ನಾನು ವಿನಂತಿ.
ಶ್ರೀಗಳ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಸೋಮವಾರ ದಿನಾಂಕ 28 ಜುಲೈ 2025ರಂದು ಮುಂಜಾನೆ 9ರಿಂದ 1 ಗಂಟೆವರೆಗೆ ಸದ್ಗುರು ವಿಶ್ವನಾಥ್ ಮಹಾರಾಜ್ ರುಗುಡಿಕರ್ ಟ್ರಸ್ಟ್ ಕೊಲ್ಲಾಪುರ್, ಶ್ರೀ ವಿಶ್ವವತಿ ಆಯುರ್ವೇದ ಚಿಕಿತ್ಸಾಲಯ ಮತ್ತು ಸಂಶೋಧನಾ ಕೇಂದ್ರ ಇವರ ಸಂಯುಕ್ತಾಶ್ರಯದಲ್ಲಿ ಸೇವಾ ನಿಮಿತ್ತ ಆಯುರ್ವೇದ ವಾತಪಿತ್ತ ವಿಕಾರ ಮತ್ತು ಮುಳುವಾದ ಚಿಕಿತ್ಸೆ ಮಾರ್ಗದರ್ಶನ ಶಿಬಿರ ಮತ್ತು ಬೆಳಗಾವಿ ಬ್ಲಡ್ ಬ್ಯಾಂಕ್ ಬೆಳಗಾವಿ ಮತ್ತು ಸಂಶೋಧನಾ ಕೇಂದ್ರ ವತಿಯಿಂದ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ. ಇದರಲ್ಲಿ ಡಾಕ್ಟರ್ ಶ್ರೀಧರ್ ಸುಕ್ತೆ, ಆಯುರ್ವೇದಿಕ ತಜ್ಞರು, ಡಾಕ್ಟರ್ ಹೇಮಲತಾ ಸುಗ್ತೆ, ಹೋಮಿಯೋಪತಿಕ್ ತಜ್ಞರು, ಡಾಕ್ಟರ್ ಅಶುತೋಷ್ ಚೇರೆ, ಆಯುರ್ವೇದಿಕ್ ತಜ್ಞರು, ಡಾಕ್ಟರ್ ಶುಭದಾ ಚೇರೆ, ಆಯುರ್ವೇದಿಕ್ ತಜ್ಞರು, ಡಾಕ್ಟರ್ ರೇವತಿ ಅಂಬ್ಲಿ, ಆಯುರ್ವೇದಿಕ್ ತಜ್ಞರು ಭಾಗವಹಿಸಲಿದ್ದಾರೆ.
ಆ ದಿನ ಬೆಳಿಗ್ಗೆ ಕ್ಯಾಂಪ್ 9 ಗಂಟೆ ಸುಮಾರು ನಾವು ಪ್ರಾರಂಭ.
ಇದರಲ್ಲಿ ಕೂಡ ತಾವೆಲ್ಲರೂ ಭಾಗವಹಿಸಬೇಕಂತ ಈ ಮೂಲಕ ತಿಳಿಸಲಾಗಿದೆ.
ಡಿವೈಡ್ ಮಾಡಿದ್ವಿ every room, each and every room divide ಮಾಡಿ ಪ್ರತಿಯೊಬ್ಬರಿಗೆ ಬೇರೆ ಬೇರೆ ಕೊಟ್ಟಿದ್ದೇವೆ ರೀ.
TEJ PRABHU NEWS, Sankeshwar.
ಇಲ್ಲಿ ಹೊರಗೆ Doctor ಹಚ್ಚವ್ರಿ, free medicine, free treatment. ಅದರ ಜೋಡಿ ನಾವು ECG ಇಲ್ಲಾಂದ್ರೆ ಏನು ಮತ್ತೇನು ಮಾಡಿ sugar, ECG sugar free ಐತ್ರಿ.
ECG, sugar
ಅದು ನಾವು ವಿಚಾರ ಮಾಡೋದು. ಮೆಡಿಸಿನ್ ನಾವು ಆರ್ಡರ್ ಮಾಡಿದ್ವಿ ರೀ. Medicine, general medicine, regular medicine, even paediatric medicine ತರಿಸಿದ್ರು. ಅದ್ರ ಸಣ್ಣ ಹುಡುಗರಿಗೂ ಮೆಡಿಸಿನ್ ತರಿಸಿದ್ರು. ಸೊ ನಮ್ಮ
ಎಲ್ಲ ಥರದ ಔಷಧಿ ಇಡೋಕ್ಕಾಗಲ್ಲ, ಬಟ್ ಅದು ಸಾಧ್ಯ ಆದಷ್ಟು ಏನೇನು ಜನರಲ್ ಮೆಡಿಸಿನ್ ನೋಡ್ತೀವಿ.
ಪ್ರಾಬ್ಲಮ್ ಲಾಸ್ಟ್ ಇಯರ್ ನಾವು ಮಾಡಿದ್ವಿ ರೀ, ನಮ್ಗೆ ಸಹಕಾರ ಸ್ವಲ್ಪ ಕಡಿಮೆ ಸಿಕ್ಕಿದ್ವು, because publicity ಅಷ್ಟು ಹೆಚ್ಚಾಗಿರ್ಲಿಲ್ಲ. ಎರಡನೇದಂದ್ರೆ ಒನ್ ಟೈಮ್ ಕ್ಯಾನ್ಸಲ್ ಆಗಿತ್ತು, ಬಹುಶಃ ಫ್ಲಡ್ ಸಲುವಾಗಿ ಒಂದ್ಸಲ ಕ್ಯಾನ್ಸಲ್ ಆಗಿತ್ತು. ಸೊ ಈ ಸಲ ಜನ ಪ್ಲೀಸ್ ಎಲ್ಲಾರು ಕೂಡಿ ಮಾಡ್ರ ಅಂದ್ರೆ ಸಹಕಾರ ಸಿಕ್ಕರೆ ಭಾಳ ಮಂದಿ.
ಪರಮ ಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಅಭಿನವ ಸಚ್ಚಿದಾನಂದ ವಿದ್ಯಾನಂದ ಭಾರತಿ ಪಾದಗಳಿಗೆ ನಮಸ್ಕರಿಸುತ್ತಾ, ಅವರ ಒಂದು ಹುಟ್ಟುಹಬ್ಬ 28 ಜುಲೈ ಇದ್ದಂಥ ಸಂದರ್ಭದಲ್ಲಿ ಒಂದು ಮೆಡಿಕಲ್ ಕ್ಯಾಂಪ್, ವೈದ್ಯಕೀಯ ಒಂದು ಕ್ಯಾಂಪನ್ನು ಮಾಡೋದಕ್ಕಾಗಿ ಎಲ್ಲರೂ ನೀವೆಲ್ಲರೂ ನಿರ್ಧರಿಸಿದ್ದೀರಿ. ಆ ಒಂದು ಕಾರ್ಯಕ್ರಮ ಬಂದಂಥ ಪ್ರಖ್ಯಾತ ವೈದ್ಯರಾದ ಡಾಕ್ಟರ್ ವಿಕಾಸ್ ಪಾಟೀಲ್ ಅವರು, ಡಾಕ್ಟರ್ ಮಂದಾರ್ ಹವಳ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಪತ್ರಕರ್ತರು ಎಲ್ಲರೂ ಬಂದು ಸೇರಿದ್ದೀರಿ. ಸೊ ಯಾವ ರೀತಿ ಕ್ಯಾಂಪನ್ನು ಆಯೋಜಿಸಬೇಕು, ಆವತ್ತು ಏನೆಲ್ಲ ಕ್ಯಾಂಪಲ್ಲಿ ಇರುತ್ತದೆ ಮತ್ತು ಯಾವ ರೀತಿ ಕ್ಯಾಂಪನ್ನು ನಡೆಸಬೇಕು ಅನ್ನುವಂಥ ವಿಚಾರಗಳನ್ನು ಪ್ರತಿಯೊಬ್ಬರು ಇಲ್ಲೆಲ್ಲ ಹಂಚಿಕೊಂಡು ಅಂತ ಎಲ್ಲರಿಗೂ ಪತ್ರಕರ್ತರು ವಿಶೇಷವಾಗಿ ಎಲ್ಲರೂ ತಿಳಿಸಿದ್ದಾರೆ. ಸೊ ತಾವು ದಯವಿಟ್ಟು ಅದನ್ನು ಮಾಧ್ಯಮದಲ್ಲಿ ಎಲ್ಲರೂ ತಿಳಿಸಿ ಸಾರ್ವಜನಿಕ ಎಷ್ಟು ಸಾಧ್ಯವಾದಷ್ಟು ಅಷ್ಟು ಪ್ರಸಾರ ಮಾಡಿದರೆ ಎಲ್ಲರಿಗೂ ಉಪಯೋಗ ಆಗ್ಬೋದು. ಸ್ವಾಮೀಜಿಯವರ ಉದ್ದೇಶ ಅವತ್ತು ಸುಮ್ಮನೆ ಬರ್ಡೇ ಮಾಡೋಕ್ಕಿಂತಲೂ ಒಂದು ಸಾರ್ವಜನಿಕ ಉಪಯೋಗ ಆಗಲಿ ಅನ್ನುವಂಥ ಉದ್ದೇಶದಿಂದ, ಮತ್ತು ಮುಖ್ಯವಾಗಿ ಇದರಲ್ಲಿ ನಮ್ಮ ಎಲ್ಲ ಪ್ರಖ್ಯಾತ ವೈದ್ಯ ಸಮೂಹದ ಒಂದು ಬಹಳ ದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ಅವರು ಅವತ್ತೆಲ್ಲ ರಜೆ ದಿನ ಇದ್ದರೂ ಬಂದು ಆ ಒಂದು ಕಾರ್ಯಕ್ರಮ ಇಟ್ಟುಕೊಂಡು ಮಠದ ಸಂಯುಕ್ತ ಒಂದು ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲಿ ಅಂತ ಹೇಳಿ ಅವರಲ್ಲಿ ಕೇಳಿಕೊಂಡು, ಇವತ್ತು ಬಂದಂಥ ಎಲ್ಲ ಪತ್ರಕರ್ತರು ಹಾಗೂ ಸಾರ್ವಜನಿಕರಿಗೂ ಹಾಗೂ ಡಾಕ್ಟರ್ಸ್ಗಳಿಗೂ ಸ್ವಾಮೀಜಿಯವರ ಪರವಾಗಿ ಧನ್ಯವಾದವನ್ನು ತಿಳಿಸಿ ನಾನು ಮುಗಿಸ್ತೇನೆ. ಧನ್ಯವಾದ.